ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನನ್ನ ಕಚೇರಿ ಮಂಗಳೂರಿನಲ್ಲಿರುವಾಗ ಒಂದು ಫ್ಯಾಮಿಲಿಯವರು ಬರ್ತಾರೆ. ಅವರು ಮಗಳ ಮದುವೆಯನ್ನೆಲ್ಲ ಮಾಡಿ ತುಂಬ ಖರ್ಚು ಮಾಡಿ ಅದ್ಧೂರಿಯಾಗಿ ಮದುವೆ ಮಾಡಿದ್ದಾರೆ. ಮದುವೆ ಆದಂಥ 3 ತಿಂಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕಲಹ ಆಗಿ ದಿನೇ ದಿನೇ ಜಗಳ ಜಾಸ್ತಿ ಆಗ್ತಾಯಿತ್ತು. ಈ ಸಮಸ್ಯೆಗೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ಗೊತ್ತಾಗದೆ ನಮ್ಮ ಕಚೇರಿಗೆ ಬಂದಿದ್ದರು. ಆ ಸಂದರ್ಭದಲ್ಲಿ ಅವರ ಹತ್ರ ಮದುವೆ ಮಾಡಿದಂಥ ಮುಹೂರ್ತದ ಸಮಯವನ್ನು ಕೇಳಿದೆ. ಮುಹೂರ್ತದ ಸಮಯ 8/4/2010 12:30 ಮಧ್ಯಾಹ್ನ, ಶ್ರವಣ ನಕ್ಷತ್ರ, ಮಕರ ರಾಶಿ. ಆ ಮದುವೆ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ 16/3/2010ರಿಂದ 13/4/2010ರವರೆಗೆ ಮೀನ ಮತ್ತು ಚೈತ್ರ ಮಾಸಗಳಲ್ಲಿ ಮುಹೂರ್ತಗಳು ಇಲ್ಲದೇ ಇದ್ದದ್ರಿಂದ, ಶೂನ್ಯ ಮಾಸ ಇದ್ದದ್ರಿಂದ ಮದುವೆ ಮಾಡೋ ಹಾಗಿಲ್ಲ. ಇವರು ಅದೇ ಏಪ್ರಿಲಲ್ಲಿ ಮದುವೆಯನ್ನು ಮಾಡಿದ್ದಾರೆ. ಇನ್ನೊಂದು ವಿಶೇಷ ಅಂತಂದರೆ, ಹುಡುಗ ಮತ್ತು ಹುಡುಗಿಗೆ ಗ್ರಹ ಮೈತ್ರಿಕೂಟನೇ ಕೂಡಿ ಬರಲ್ಲ. ಹುಡುಗನದು ಮೇಷರಾಶಿ, ಹುಡುಗಿಯದು ಕುಂಭರಾಶಿ. ಮೇಷರಾಶಿಗೆ ಕುಂಭರಾಶಿ ಬಾಧಕ ಸ್ಥಾನ. ಅಲ್ಲಿಯೂ ಸಹ ಗ್ರಹ ಮೈತ್ರಿಕೂಟ ಕೂಡಿ ಬರಲ್ಲ, ಸಾಲವಳಿ ಬರಲ್ಲ. ಯಾರೋ ಪುರೋಹಿತರು ಮಾಡಿದ ತಪ್ಪಿಗೆ ಇವರು ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ಇನ್ನು ಮುಹೂರ್ತ ಕುಂಡಲಿಯಲ್ಲಿ ಮಿಥುನ ಲಗ್ನ, ಲಗ್ನದಲ್ಲೇ ಕೇತು ಭಗವಾನರಿದ್ದಾರೆ. ಕುಜ ಭಗವಾನರು ಕಟಕ ರಾಶಿಯಲ್ಲಿ, ಶನಿ ಭಗವಾನರು ಸುಖಸ್ಥಾನವಾದಂಥ ಕನ್ಯಾ ರಾಶಿಯಲ್ಲಿ, ರಾಹು ಧನಸ್ಸು ರಾಶಿಯಲ್ಲಿ, ಚಂದ್ರ ಮಕರ ರಾಶಿಯಲ್ಲಿ, ಗುರು ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ 10ನೇ ಮನೆಯಾದ ಮೀನ ರಾಶಿಯಲ್ಲಿ, ಬುಧ ಶುಕ್ರ ಮೇಷ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಒಂಟಿಕೊಪ್ಪಲ್ ಪಂಚಾಂಗದಲ್ಲೇ ಹೇಳಿದ್ದಾರೆ, ಲಗ್ನ ವಿವಾಹ ಲಗ್ನವನ್ನು ಇಡಬೇಕಾದ್ರೆ ಲಗ್ನದಲ್ಲಿ ಆಗಲಿ ಸಪ್ತಮ ಭಾವದಲ್ಲಿ ಆಗಲಿ ಪಾಪಗ್ರಹಗಳು ಇರಬಾರ್ದು ಅಂತ. ಇಲ್ಲಿ ಲಗ್ನದಲ್ಲಿ ಪಾಪಗ್ರಹವಾದಂಥ ಕೇತುಗ್ರಹ ಸ್ಥಿತವಾಗಿದ್ದಾರೆ, ಸಪ್ತಮ ಭಾವದಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಇನ್ನೊಂದು ರೀತಿ ನೋಡೋದಾದರೆ ಸುಖಸ್ಥಾನ 4ನೇ ಮನೆ, ಲಗ್ನದಿಂದ 4ನೇ ಮನೆಯಲ್ಲಿ ಶನಿ ಭಗವಾನರು ಲಗ್ನಕ್ಕೆ 8ನೇ ಅಧಿಪತಿಯಾಗಿ ಹಾಗೆ 9ನೇ ಅಧಿಪತಿಯಾಗಿ 4ರಲ್ಲಿ ಸ್ಥಿತರಾಗಿದ್ದು ಲಗ್ನವನ್ನು 10ನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಅಂದರೆ ಪರಿಪೂರ್ಣವಾದಂಥ ದೋಷ ಈ ಮುಹೂರ್ತಕ್ಕೆ ಬಂತು. ಯಾವುದೇ ಶುಭಗ್ರಹಗಳು ಲಗ್ನವನ್ನು ನೋಡಿದರೂ ಸಹ ಫಲಾಫಲಗಳು ಸಿಗೋದಿಲ್ಲ. ಗುರು ಭಗವಾನರು 5ನೇ ದೃಷ್ಟಿಯಿಂದ ಲಗ್ನವನ್ನು ನೋಡ್ತಾ ಇದ್ದರೂ ಸಹ ಕುಜ ಚಂದ್ರನನ್ನು 7ನೇ ದೃಷ್ಟಿಯಿಂದ ನೋಡೋದು, ಹಾಗೆ ಗುರುವನ್ನು 8ನೇ ದೃಷ್ಟಿಯಿಂದ ನೀಚನಾಗಿ ನೋಡೋದ್ರಿಂದ ಇಲ್ಲಿ ಚಂದ್ರ ಮತ್ತು ಗುರು ಇಬ್ಬರು ನಿರ್ಬಲರಾದರು. ಇಲ್ಲಿ ಎಷ್ಟೊಂದು ತಪ್ಪುಗಳಾಗಿದೆ ಅಂತ ಗಮನಿಸುವಾಗ ಹುಡುಗ ಮತ್ತು ಹುಡುಗಿಗೆ ಸಾಲಾವಳಿ ಕೂಡಿ ಬರ್ತಾ ಇಲ್ಲ, ಗ್ರಹ ಮೈತ್ರಿಕೂಟ ಇಲ್ಲ, ಮುಹೂರ್ತವನ್ನು ಶುದ್ಧವಾಗಿ ಇಟ್ಟಿಲ್ಲ, ಮದುವೆ ಮಾಡಬಾರದ ಸಮಯದಲ್ಲಿ ಮದುವೆಯನ್ನು ಮಾಡಿದ್ದಾರೆ. ಈ ಎಲ್ಲ ಏರಿಳಿತಗಳಿಂದ ಮದುವೆ ಆದ ನಂತರ ಈ ದಂಪತಿಗಳಲ್ಲಿ ದಿನೇ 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 ಸಮಸ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ. ವಿಶೇಷವಾಗಿ ಇಲ್ಲಿ ಗಂಡಿನ ಮನೆಯವರ ತಪ್ಪು ಅಂತಾಗಲಿ ಹೆಣ್ಣಿನ ಮನೆಯವರ ತಪ್ಪು ಅಂತಾಗಲಿ ಹೇಳೋಕ್ಕಾಗಲ್ಲ. ಇಲ್ಲಿ ಯಾರೋ ಪುರೋಹಿತರು ತಪ್ಪು ಸಜೆಷನ್ಸನ್ನು ಕೊಟ್ಟಿರ್ತಾರೆ, ಅವ್ರಿಗೆ ಮಾಹಿತಿಗಳ ಅರಿವು ಕಡಿಮೆ ಇರ್ತತೆ. ಯಾರೋ ಬಂದು ಕೇಳಿದರು ಏನೋ ಒಂದು ಹೇಳಬೇಕು ಹೇಳ್ತಾರೆ, ಮದುವೆ ಮಾಡಿ ಅಂತಾರೆ, ಸಾಲವಳಿ ಬರುತ್ತೆ ಅಂತಾರೆ. ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು ಆ ಎರಡು ಕುಟುಂಬಗಳೇ. ವೀಕ್ಷಕರೇ, ದಯವಿಟ್ಟು ಒಳ್ಳೆಯ ಜ್ಯೋತಿಷ್ಯರನ್ನು ಸಂಪರ್ಕಿಸಿ, ಒಳ್ಳೆಯ ಮುಹೂರ್ತಗಳನ್ನು ಇಟ್ಕೊಳ್ಳಿ. ಮನೆ ಕಟ್ಟೋದಕ್ಕಾಗಲಿ, ಮದುವೆ ವಿಚಾರಕ್ಕಾಗಲಿ, ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗಲಿ ಒಳ್ಳೆಯ ಜ್ಯೋತಿಷ್ಯರನ್ನು ಮಾರ್ಗದರ್ಶನ ತೆಗೆದುಕೊಳ್ಳಿ.
ಈ ಸಮಸ್ಯೆ ಇಷ್ಟಾದಮೇಲೆ ನನ್ನ ಕಚೇರಿಗೆ ಬಂದಮೇಲೆ ಪೂರ್ಣವಾಗಿ ಈ ರೀತಿ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಆ ರೀತಿಯಾಗಿ ಅವರು ಪರಿಹಾರಗಳನ್ನು ಮಾಡಿಕೊಂಡಾದ ಮೇಲೆ ಇವ್ರಿಗೆ ಶುಭ ಫಲ ದೊರೆತು ಇವತ್ತು ಆ ದಂಪತಿಗಳು ಅನ್ಯೋನ್ಯವಾಗಿ ಇದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.